ಸಾಕ್ಷರತಾ ಇಲಾಖೆ ಬೆಂಗಳೂರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ್ ಇವರ ಸಾರಥ್ಯದಲ್ಲಿ ಸರ್ಕಾರಿ ಮಾದರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಆಯೋಜಿಸಿರುವ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ಹಾಗೂ ಶಾಲಾ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳೆಲ್ಲರ ಪರವಾಗಿ ಇರುವಂತಹ ಮಕ್ಕಳ ದಿನಾಚರಣೆಯ ಹಬ್ಬದ ಸಂಭ್ರಮದಲ್ಲಿ ಇವತ್ತು ನಾವು ನಮ್ಮ ಶಾಲೆಯಲ್ಲಿ ಪೋಷಕರ, ಶಿಕ್ಷಕರ ಹಾಗೂ ಪಾಲಕರ ಸಭೆಯನ್ನ ಆಯೋಜಿಸಿದ್ದೇವೆ. ಇಂತಹ ಒಂದು ಸಂದರ್ಭದಲ್ಲಿ ನನಗೆ ಬಂದಂತಹ ವಿಷಯ ಯಾವುದು ಅಂತಂದ್ರೆ RTE ಮತ್ತು ಫೋಕ್ಸೋ ಆಕ್ಟ್. ಇದು ಸರ್ಕಾರ ಆಯೋಜಿಸಿರುವಂತಹ ಎರಡು ಕಾರ್ಯಕ್ರಮಗಳು. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ಆಗಿನ ಕಾಲದಲ್ಲೇ ಸರ್ವಜ್ಞ ಅವರು ಮಕ್ಕಳ ಒಂದು ಜವಾಬ್ದಾರಿಯಲ್ಲಿ, ಮಕ್ಕಳಿಗೆ ಶಿಕ್ಷಣ ನೀಡುವಲ್ಲಿ, ಮಕ್ಕಳ ಭವಿಷ್ಯವನ್ನ ಉತ್ತಮ ರೀತಿಯಲ್ಲಿ ನಿರ್ಮಾಣ ಮಾಡುವಲ್ಲಿ ತಂದೆ, ತಾಯಿ ಹಾಗೂ ಶಿಕ್ಷಕರ ಪಾತ್ರ ಏನು ಅನ್ನೋದನ್ನ ಮೂರೇ ಮೂರು ಸಾಲುಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅಂತ ಒಂದು ವಿಷಯವಾಗಿ ಮುಂದೆ ಬಂದು ಸರ್ಕಾರ ಕೂಡ ಮಗುವಿನ ಭವಿಷ್ಯವನ್ನ ನಿರ್ಮಾಣ ಮಾಡುವಲ್ಲಿ ತನ್ನದೇ ಆದಂತಹ ಒಂದಷ್ಟು ಯೋಜನೆಗಳನ್ನ ಜಾರಿಗೆ ತರುವ ಮೂಲಕ ಮಗುವಿನ ಭವಿಷ್ಯವನ್ನ ಉತ್ತಮಗೊಳಿಸುವಲ್ಲಿ, ಮಗುವಿಗೆ ಉತ್ತಮ ರೀತಿಯ ಶಿಕ್ಷಣವನ್ನ ನೀಡುವಲ್ಲಿ, ಮಗುವಿನ ಸರ್ವಾಂಗೀಣ ವಿಕಾಸವನ್ನ ಸಾಧಿಸುವಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡಿದೆ. ಆ ನಿಟ್ಟಿನಲ್ಲಿ ಇರುವಂತದ್ದು ಯಾವುದು ಅಂತಂದ್ರೆ RTE ಅನ್ನುವಂತ ಒಂದು ಆಕ್ಟ್. ಏನಿದು RTE act ಅಂದ್ರೆ ರೈಟ್ ಟು ಎಜುಕೇಶನ್, ಶಿಕ್ಷಣ ಹಕ್ಕು ಕಾಯ್ದೆ. ಈ ಕಾಯ್ದೆಯನ್ನ 2009ರಲ್ಲಿ ಭಾರತದ ಸಂಸತ್ತು ಜಾರಿಗೆ ತಂತು. ಇಂದ 14 ವರ್ಷದ ವಯಸ್ಸಿನ ಎಲ್ಲಾ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನ ನೀಡಬೇಕು ಅನ್ನುವುದು ಈ ಯೋಜನೆಯ ಒಂದು ಉದ್ದೇಶ. ಈ ಯೋಜನೆಯ ಮುಂದುವರಿದ ಭಾಗವಾಗಿ ಸೆಕ್ಷನ್ 10ರಲ್ಲಿ ಏನ್ ಹೇಳ್ತಾ ಇದೆ ಅಂತಂದ್ರೆ, ತಮ್ಮ ಮಕ್ಕಳನ್ನ, ಪೋಷಕರಾದವರು ತಮ್ಮ ಮಕ್ಕಳನ್ನ, ತಮ್ಮ ಸಂರಕ್ಷಣೆಯಲ್ಲಿರುವಂತಹ ಮಗುವನ್ನ ಹತ್ತಿರದ ಸರ್ಕಾರಿ ಶಾಲೆಗೆ ಸೇರಿಸುವ ಮೂಲಕ ಅವರಿಗೆ ಏನ್ ಮಾಡಬೇಕು ಅಂತಂದ್ರೆ ಪ್ರಾಥಮಿಕ ಶಿಕ್ಷಣವನ್ನ ನೀಡಬೇಕು. ಅಂತ ಒಂದು ಶಿಕ್ಷಣವನ್ನ ಕೊಡಿಸುವುದು ತಂದೆ ತಾಯಿಯರ ಹಾಗೂ ಪೋಷಕರ ಆದ್ಯವಾದಂತಹ ಕರ್ತವ್ಯ ಅಂತ ಹೇಳ್ತಾ ಇದೆ. ಹಾಗೆ ಮುಂದೆ ಬಂದು RTE ಅವರ ಉದ್ದೇಶ ಏನಿದೆಪ್ಪ ಅಂತಂದ್ರೆ ಸಮೀಪದಲ್ಲಿ ಸರ್ಕಾರಿ ಶಾಲೆಗಳನ್ನ ಸ್ಥಾಪಿಸುವುದು ಈ ಸರ್ಕಾರದ ಯೋಜನೆ. ಕಾಲ್ನಡಿಗೆಯಲ್ಲಿ ಯೋಗ್ಯವಾದಂತಹ ಸ್ಥಳದಲ್ಲಿ ಸರ್ಕಾರಿ ಶಾಲೆಯನ್ನ ಸ್ಥಾಪಿಸ್ತಾ ಇದೆ. ಒಂದ್ ವೇಳೆ ಸರ್ಕಾರಿ ಶಾಲೆ ಇಲ್ಲದಂತ ಜಾಗಗಳಲ್ಲಿ ಏನ್ ಮಾಡ್ತಿದೆ ಅಂತಂದ್ರೆ ಖಾಸಗಿ ಶಾಲೆಗೆ 25% ರಷ್ಟು ಮೀಸಲಾತಿಯ ಸೀಟ್ಗಳನ್ನ ಲಭ್ಯಗೊಳಿಸ್ತಾ ಇದೆ. ಅಷ್ಟೇ ಅಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮವಾದಂತಹ ಗುಣಮಟ್ಟದ ಶಿಕ್ಷಣವನ್ನ ನೀಡುವೋಸ್ಕರವಾಗಿ ಸಾಕಷ್ಟು ಸೌಕರ್ಯಗಳನ್ನ ನೀಡಿದೆ. ಆ ಸೌಕರ್ಯಗಳ ಬಗ್ಗೆ ಈಗಾಗಲೇ ನಮ್ಮ ಟೀಚರ್ ಅವರು, ಕುಲಕರ್ಣಿ ಟೀಚರ್ ಅವರು ಸಾಕಷ್ಟು ವಿಸ್ತಾರವಾಗಿ ಮೊದಲನೇ ಅವಧಿಯಲ್ಲೇ ನಿಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ ಸರ್ಕಾರದ ಯೋಜನೆಗಳು ಏನದಾವ ಅಂತ ಹೇಳಿ. ಈ ಮೂಲಕ RTE ಇನ್ನೂ ಒಂದು ಭಾಗವಾಗಿ ಬಡ ವಿದ್ಯಾರ್ಥಿಗಳು, ಹಿಂದುಳಿದ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೂ ಕೂಡ ಸಮಾನವಾದಂತಹ ಶಿಕ್ಷಣದ ಅವಕಾಶಗಳನ್ನ ನೀಡುವುದು ಈ RTE ಯೋಜನೆಯ ಒಂದು ಉದ್ದೇಶವಾಗಿದೆ.
ಇಷ್ಟಲ್ಲದೆ ಉಚಿತ ಶಿಕ್ಷಣ ಅಂದ್ರೆ ಏನ್? ಹಾಗಾದ್ರೆ ಉಚಿತ ಶಿಕ್ಷಣ ಅಂದ್ರೆ ಯಾವ ಮಗುವು ತನ್ನ ಪ್ರಾಥಮಿಕ ಶಿಕ್ಷಣದಲ್ಲಿ ತಡೆಯನ್ನುಂಟು ಮಾಡುವಂತ ಯಾವುದೇ ಶುಲ್ಕವನ್ನ ಭರಿಸುವಂತಿಲ್ಲ. ಯಾವುದೇ ಶುಲ್ಕವನ್ನು ನೀಡಲಾರದೆ ಮಗು ಏನ್ ಮಾಡ್ಬೇಕು ಅಂತಂದ್ರೆ ಉಚಿತವಾದಂತಹ ಶಿಕ್ಷಣವನ್ನ ಪಡಿಬೇಕು ಅನ್ನುವುದು ಈ RTE act ಅನ್ನ ಉದ್ದೇಶವಾಗಿದೆ. ಇದಿಷ್ಟು RTE act ಬಗ್ಗೆ. ಆದ್ರೆ ಇನ್ನು ಪೋಕ್ಸೋ ಹಗರಣ. ಈ ಪೋಕ್ಸೋ ಆಕ್ಟ್ ಏನಪ್ಪಾ ಅಂತಂದ್ರೆ Protection of Children from Sexual Offences. ಅಂದ್ರೆ ಇದು ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಅಡಿಯಲ್ಲಿ ದಾಖಲಾದಂತ ಒಂದು ಪ್ರಕರಣ. ಯಾರಿಗೆ ಈ ಪೋಕ್ಸೋ ಆಕ್ಟ್ ಅನ್ವಯ ಆಗತ್ತೆ ಅಂದ್ರೆ, ಈ ಕಾಯ್ದೆ ಅನ್ವಯ ಹುಡುಗರು ಮತ್ತು ಹುಡುಗಿಯರು ಯಾರೇ ಇರಲಿ, ಬರೀ ಹುಡುಗಿಯರಿಗಷ್ಟೇ ಲೈಂಗಿಕ ಹಗರಣ ಅಂತಲ್ಲ, ಹುಡುಗರು ಕೂಡ ಈ ಲೈಂಗಿಕ ಹಗರಣದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಂದ್ರೆ 18 ವರ್ಷಕ್ಕಿಂತ ಕಡಿಮೆ ಇರುವಂತಹ ಯಾವುದೇ ಮಗು ಆಗಿರ್ಬೋದು ಈ ಪೋಕ್ಸೋ ಆಕ್ಟ್ ನಲ್ಲಿ ಅನ್ವಯಗೊಳ್ಳುತ್ತೆ. ಈ ಕಾಯ್ದೆಯ ಅಪರಾಧಗಳು ಯಾವುವು? ಹಾಗಾದ್ರೆ ಎಲ್ಲಿವರೆಗೂ ಈ ವ್ಯಾಪ್ತಿ ಅನ್ವಯಿಸಿದೆ ಅಂತಂದ್ರೆ, ಲೈಂಗಿಕ ದೌರ್ಜನ್ಯವನ್ನು ನೀಡುವುದು, ಲೈಂಗಿಕ ಕಿರುಕುಳವನ್ನು ನೀಡುವುದು ಹಾಗೂ ಮಕ್ಕಳ ಅಶ್ಲೀಲತೆ ಸೇರಿದಂತೆ ವ್ಯಾಪಕವಾದಂತಹ ಶ್ರೇಣಿಯ ಅಪರಾಧಗಳನ್ನ ಈ ಪೋಕ್ಸೋ ಆಕ್ಟ್ ಒಳಗೊಂಡಿದೆ. ಈ ಕಾನೂನು ಏನ್ ಸಹಾಯ ಮಾಡೋ ಮೂಲಕ ಈ ಪೋಕ್ಸೋ ಆಕ್ಟ್ ನಲ್ಲಿ ಒಳಗೊಂಡ ಮಗುವಿಗೆ ರಕ್ಷಣೆಯನ್ನ ನೀಡತ್ತೆ ಅಂತಂದ್ರೆ, ಆ ಮಗುವಿಗೆ ಕಾನೂನಾತ್ಮಕವಾಗಿ ಏನ್ ನೆರವು ನೀಡಬೇಕೋ ಆ ಎಲ್ಲಾ ನೆರವುಗಳನ್ನ ಈ ಪೋಕ್ಸೋ ಆಕ್ಟ್ ನ ಮೂಲಕ ನೀಡಲಾಗತ್ತೆ. ಗೌಪ್ಯವನ್ನ ಮಾಡಲಾಗತ್ತೆ. ಯಾವ ಮಗುವು ದೌರ್ಜನ್ಯಕ್ಕೆ ಒಳಗಾಗಿರುತ್ತೋ ಆ ಮಗುವನ್ನ ಗೌಪ್ಯತೆಯಲ್ಲಿ ಇಡಲಾಗತ್ತೆ. ಆ ಮಗುವಿನ ಹೆಸರನ್ನ ಎಲ್ಲೂ ಬಹಿರಂಗಗೊಳಿಸುವುದಿಲ್ಲ. ಇದು ಪೋಕ್ಸೋ ಆಕ್ಟ್ ನ ಒಂದು ಉದ್ದೇಶವಾಗಿದೆ. ಆಮೇಲೆ ಇಷ್ಟೆಲ್ಲ ಸರ್ಕಾರದ ಯೋಜನೆಗಳು ಇದ್ದಾಗೂ ಕೂಡ ಪೋಷಕರು ಇದರಲ್ಲಿ ಎಚ್ಚೆತ್ತುಕೊಳ್ಬೇಕು. ಪೋಷಕರು ಸರಿಯಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸಬೇಕು. ಒಂದೇ ವರ್ಷದಲ್ಲಿ ಬರುವಂತಹ ಫಸಲಿಗೋಸ್ಕರ ಹಗಲು ರಾತ್ರಿ ದುಡಿಯುವಂತಹ ಪೋಷಕ ಮಗುವಿನ ಭವಿಷ್ಯವನ್ನ ನಿರ್ಮಾಣ ಮಾಡುವಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪಡಬೇಕು. ಯಾಕೆ ಅಂದ್ರೆ ಮಕ್ಕಳ ಶಿಕ್ಷಣದಲ್ಲಿ ಪಾಲಕರ ಪಾತ್ರ ಅತ್ಯಂತ ಮಹತ್ವದ್ದಾಗೈತಿ. ಇದರಲ್ಲಿ ಮಗುವಿಗೆ ಪಾಲಕರು ಮೊದಲ ಶಿಕ್ಷಕರು, ಜೀವನದ ಮುಖ್ಯ ಮಾರ್ಗದರ್ಶಕರು ಕೂಡ ಪಾಲಕರೇ ಆಗಿರ್ತಾರೆ. ಹಾಗಾಗಿ ಮಕ್ಕಳೊಂದಿಗೆ ಉತ್ತಮ ಗುಣಮಟ್ಟದ ಸಮಯವನ್ನ ಪೋಷಕರು ಕಳಿಬೇಕು. ನಿರಂತರವಾಗಿ ಶಾಲೆಯೊಂದಿಗೆ ಸಂಪರ್ಕದಲ್ಲಿರಬೇಕು. ಮಗುವಿನ ಪ್ರಗತಿ ಎಲ್ಲಿಗಿದೆ ಅನ್ನೋದನ್ನ ಶಿಕ್ಷಕರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿ ಇರುವುದರ ಮೂಲಕ ವಿದ್ಯಾರ್ಥಿಯ ಪ್ರಗತಿಯನ್ನ ಕೇಳ್ಕೊಳ್ತಾ ಇರಬೇಕು. ಅಷ್ಟೇ ಅಲ್ಲದೆ ಪೋಷಕರು ಮತ್ತು ಶಿಕ್ಷಕರ ಸಭೆಗಳಲ್ಲಿ ಭಾಗವಹಿಸಬೇಕು. ಮಗುವಿನ ಪ್ರಗತಿ ಕೇವಲ ಉತ್ತಮವಾಗಿ ಬಂದಿಲ್ಲ ಅಥವಾ ಕಡಿಮೆ ಇದೆ ಅಂತ ಆದಲ್ಲಿ, ಆ ಮಗುವಿನ ಕಡಿಮೆ ಪ್ರಗತಿ ಇದ್ದಾಗ್ಲೂ ಕೂಡ ಏನ್ ಮಾಡಬೇಕು ಅಂತಂದ್ರೆ ಮಗುವಿಗೆ ಭಾವನಾತ್ಮಕವಾದಂತಹ ಬೆಂಬಲವನ್ನ ನೀಡಬೇಕು. ಈ ಸಲ ಸೋತಿದೀಯಾ, ಮುಂದಿನ ಸಲ ಸೋಲಿಗೆ ಅವಕಾಶ ಕೊಡಬೇಡ, ಗೆಲ್ತೀಯ, ಆ ರೀತಿ ಏನ್ ಮಾಡ್ಬೇಕು ಅಂದ್ರೆ ಭಾವನಾತ್ಮಕವಾದಂತಹ ಬೆಂಬಲವನ್ನ ನೀಡಬೇಕು. ಸವಾಲು ಎದುರಿಸುವಂತಹ ಧೈರ್ಯವನ್ನ ಮಗುವಿಗೆ ತುಂಬಬೇಕು. ಈ ಮೂಲಕ ಮಗುವಿನ ಉತ್ತಮವಾದಂತಹ ಶಿಕ್ಷಣಕ್ಕಾಗಿ ಪೋಷಕರು ಕೂಡ ಸಹಕರಿಸಬೇಕಾದದ್ದು ಒಂದು ಅವಕಾಶ ಈ ಪೋಷಕರಿಗಿದೆ. ಹಾಗಾಗಿ ಪೋಷಕರು ಇದರಲ್ಲಿ ನಿರಂತರವಾಗಿ ಭಾಗಿಯಾಗುವ ಮೂಲಕ ಮಗುವಿನ ಭವಿಷ್ಯಕ್ಕೆ ಭದ್ರವಾದ ಬುನಾದಿಯನ್ನ ಹಾಕಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.